ET ಕನ್ನಡದ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಭಾರತೀಯ ಷೇರು ಮಾರುಕಟ್ಟೆ ಕಳೆದ ಹಲವು ವಹಿವಾಟುಗಳಲ್ಲಿ, ಅಂದ್ರೆ ಹಲವು ವಾರಗಳ ವಹಿವಾಟಿನಲ್ಲಿ ದೊಡ್ಡ ಮಟ್ಟಿನ ಕುಸಿತವನ್ನ ಕಂಡು ಬಂದಿತ್ತು. ಇದು ಹೊಸ ವರ್ಷದಲ್ಲೂ ಕಂಟಿನ್ಯೂ ಆಗಿ ಇನ್ನು ಈ ವಾರದ ಮೊದಲ ವಹಿವಾಟು ಅಂದ್ರೆ ಸೋಮವಾರ ಕೂಡ ದೊಡ್ಡ ಮಟ್ಟಿನ ಕುಸಿತಕ್ಕೆ ಸಾಕ್ಷಿಯಾಗಿರುವಂತದ್ದು. BSE Sensex ಆಗಿರ್ಬೋದು, Nifty ಏನು ಒಂದು ದೊಡ್ಡ ಮಟ್ಟಿನ ಕುಸಿತವನ್ನ ಇವತ್ತು ಕಂಡಿದೆ. ಏನು ಹೂಡಿಕೆದಾರರು ದೊಡ್ಡ ನಷ್ಟವನ್ನ ಇವತ್ತು ಅನುಭವಿಸಿದ್ದಾರೆ. ಸೆನ್ಸೆಕ್ಸ್ ನೋಡ್ಬೋದು, ಇವತ್ತು 1048 ಪಾಯಿಂಟ್ಸ್ ನಷ್ಟು ಇವತ್ತು ನಷ್ಟವನ್ನ ಅನುಭವಿಸಿದ್ದು. Nifty ಏನು 23,100ರ ಗಡಿಯಿಂದ ಕೆಳಗಿಳಿದಿದೆ. ಈ ಮೂಲಕ ಒಂದು ದೊಡ್ಡ ಮಟ್ಟಿನ ಕುಸಿತಕ್ಕೆ ಸಾಕ್ಷಿಯಾಗಿ ಸತತ ನಾಲ್ಕನೇ ವಹಿವಾಟಿನಲ್ಲಿ ಏನು ದಲಾಲ್ ಸ್ಟ್ರೀಟ್ ಏನು ಕರೆಕ್ಷನ್ ಅನ್ನ ಕಂಡಿರುವಂತದ್ದು. ಈ ಒಂದು ಷೇರುಪೇಟೆಯ ಇಷ್ಟು ದೊಡ್ಡ ಕರೆಕ್ಷನ್ಗೆ ಕಾರಣ ಏನು? ಸತತವಾಗಿ ಯಾಕೆ ಮಾರುಕಟ್ಟೆ ಏನು ಕುಸಿತಾ ಇದೆ? ಇದಕ್ಕೆ ಏನೆಲ್ಲವನ್ನ ನಾನು ನಿಮ್ಗೆ ಉತ್ತರಿಸ್ತೀನಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಇವತ್ತಿನ ಷೇರುಪೇಟೆಯನ್ನ ನಾವು ನೋಡೋದಾದ್ರೆ ಆರಂಭದಿಂದಲೂ ಕೂಡ ಮಾರ್ಕೆಟ್ ಅಲ್ಲಿ ಏನು ಸೆಲ್ಲಿಂಗ್ ಏನು ಪ್ರೆಷರ್ ತುಂಬಾ ಒತ್ತಡವಾಗಿ ಕಂಡು ಬರ್ತಾ ಇತ್ತು. ಆರಂಭದಿಂದ ಷೇರುಗಳನ್ನ ಮಾರಾಟಗಳು ಹೆಚ್ಚಾಗಿರ್ತಿತ್ತು. ಇದ್ರ ಜೊತೆಗೆ ಕಳೆದ ಒಂದು ಹಲವು ಸೆಷನ್ಗಳಲ್ಲಿ ಏನು ಮಾರುಕಟ್ಟೆಯಲ್ಲಿ ಕರಡಿ ಆರ್ಭಟ ಜೋರಾಗಿದೆ. ಅದೇ ರೀತಿ ಈ ಒಂದು ಸೆಷನ್ ನಲ್ಲೂ ಕೂಡ ಇದು ಜೋರಾಗಿ ಮುಂದುವರೆದಿತ್ತು. ಏನು ಇದರ ಪರಿಣಾಮವಾಗಿ ಇವತ್ತು ಏನು ಸೆನ್ಸೆಕ್ಸ್ 1000ಕ್ಕೂ ಅಧಿಕ ಪಾಯಿಂಟ್ಸ್ ನಷ್ಟ ಅನುಭವಿಸಿದೆ. ಅಂದ್ರೆ ಅಥವಾ 1.5% ನಷ್ಟು ಏನು ಇವತ್ತು ನಷ್ಟವನ್ನ ಕಂಡಿದೆ. Nifty ಕೂಡ 345 ಪಾಯಿಂಟ್ಸ್ ನಷ್ಟು ಇವತ್ತು ಏನು ಕರೆಕ್ಷನ್ ಆಗಿದೆ. ಈ ಒಂದು ದೊಡ್ಡ ಒಂದು ಕುಸಿತದಿಂದ ಇವತ್ತಿನ ಒಟ್ಟಾರೆ ವಹಿವಾಟಿನಲ್ಲಿ ಏನು ಕೇವಲ 53 ಸ್ಟಾಕ್ಗಳು ಮಾತ್ರ ಏರಿಕೆ ಆಗಿದೆ. ಅಂದ್ರೆ ಉಳಿದ ಒಂದು 3414ರಷ್ಟು ಸ್ಟಾಕ್ಗಳು ಕುಸಿತವನ್ನ ಕಂಡಿದೆ. ಇದರಲ್ಲಿ 131 ಸ್ಟಾಕ್ ಯಾವುದೇ ರೀತಿ ಮೌಲ್ಯದಲ್ಲಿ ಬದಲಾವಣೆ ಆಗಿಲ್ಲ. ಅಂದ್ರೆ ಇವತ್ತಿನ ಕರೆಕ್ಷನ್ ಯಾವ ರೀತಿ ದೊಡ್ಡ ಮಟ್ಟಿಗಿತ್ತು ಅನ್ನೋದಕ್ಕೆ ಇದು ಪ್ರಮುಖವಾದಂತಹ ಸಾಕ್ಷಿ. ಈ ಮಾರುಕಟ್ಟೆ ಕುಸಿತಕ್ಕೆ ಪ್ರಮುಖ ಕಾರಣಗಳೇನು ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಇವತ್ತಿನ ನಿಫ್ಟಿಯ ಟಾಪ್ ಗೇನರ್ ಮತ್ತು ಲೂಸರ್ ಸ್ಟಾಕ್ಗಳು ಯಾವುವು, ಪ್ರಮುಖ ಸ್ಟಾಕ್ಗಳು ಯಾವುದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಇವತ್ತಿನ ನಿಫ್ಟಿಯ ಏನು ಪ್ರಮುಖ ಅತಿ ದೊಡ್ಡವಾಗಿ ನಷ್ಟವನ್ನ ಅನುಭವಿಸಿದ ಸ್ಟಾಕ್ಗಳಲ್ಲಿ ಟ್ರೆಂಟ್ ಆಗಿರ್ಬೋದು, ಏನು ಅದಾನಿ ಗ್ರೂಪ್ ಸ್ಟಾಕ್ಸ್ ಆಗಿರ್ಬೋದು, ಅದಾನಿ ಎಂಟರ್ಪ್ರೈಸಸ್ ಆಗಿರ್ಬೋದು, ಜೊತೆಗೆ ಭಾರತ್ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, BPCL, Adani ports, ಈ ರೀತಿ ಹಲವು ಸ್ಟಾಕ್ಗಳು ಇವತ್ತಿನ ನಷ್ಟದಲ್ಲಿ ಅತಿ ಹೆಚ್ಚು ನಷ್ಟ ಅನುಭವಿಸಿದ ಸ್ಟಾಕ್ಗಳಲ್ಲಿ ನಾವು ನೋಡ್ಬೋದು. ಇನ್ನು ಇದ್ರ ಜೊತೆಗೆ TCS, Reliance Industries, IndusInd Bank, Axis Bank, HUL ಈ ಸ್ಟಾಕ್ಗಳು ಪ್ರಮುಖವಾಗಿ ಟಾಪ್ ಗೇನರ್ ಆಗಿದೆ. ಕೆಲವು IT ಸ್ಟಾಕ್ಗಳು TCS ಏನು Q3 result ಬಂದ ಮೇಲೆ ಒಂದು ಉತ್ತಮವಾಗಿ ಪ್ರದರ್ಶನ ತೋರ್ತಾ ಇದೆ. ಅವುಗಳನ್ನು ಹೊರತುಪಡಿಸಿ ಬಹುತೇಕ ಸ್ಟಾಕ್ಗಳು, ಬಹುತೇಕ ವಲಯಗಳು ಇವತ್ತು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿದೆ. ಅದರಲ್ಲೂ ಪ್ರಮುಖವಾಗಿ ಏನು ರಿಯಾಲಿಟಿ ಏನು ಇಂಡೆಕ್ಸ್ ನೋಡಿರ್ಬೋದು, 6.5% ನಷ್ಟು ಇವತ್ತು ಕುಸಿತವನ್ನ ಕಂಡಿದೆ. ಆಯಿಲ್ ಮತ್ತು ಗ್ಯಾಸ್ ಆಗಿರ್ಬೋದು, ಕ್ಯಾಪಿಟಲ್ ಗೂಡ್ಸ್ ಆಗಿರ್ಬೋದು, ಪವರ್, ಇನ್ಫ್ರಾ, ಏನು PSU, metal, media ಹೀಗೆ ಇವೆಲ್ಲ ವಲಯಗಳು 3ರಿಂದ 4% ನಷ್ಟು ಇವತ್ತು ಕುಸಿತವನ್ನು ಕಂಡಿದೆ. BSE mid cap ಮತ್ತು ಸ್ಮಾಲ್ ಕ್ಯಾಪ್ ಸೂಚ್ಯಂಕಗಳು 4% ನಷ್ಟು ಕರಗಿದೆ. ಇನ್ನು ಇವತ್ತಿನ ಒಟ್ಟಾರೆ ಒಂದು ದೊಡ್ಡ ಕುಸಿತದಿಂದಾಗಿ ಷೇರುಪೇಟೆಯಲ್ಲಿ ಹೂಡಿಕೆದಾರರು ಒಂದೇ ಸೆಷನ್ ನಲ್ಲಿ ಇವತ್ತು ಒಂದೇ ದಿನದಲ್ಲಿ ಬರೋಬ್ಬರಿ 13 ಲಕ್ಷ ಕೋಟಿ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ. ಒಟ್ಟಾರೆ ನಷ್ಟ ಇವತ್ತಿನ ಒಂದೇ ದಿನದಲ್ಲಿ. ಹೀಗಾಗಿ ಹಿಂದಿನ ಸೆಷನ್ ನಲ್ಲಿ ನಾವು ನೋಡಬಹುದು, BSE listed ಒಂದು ಕಂಪನಿಗಳ ಒಟ್ಟು ಮಾರ್ಕೆಟ್ ಕ್ಯಾಪ್ ಏನು 430 ಲಕ್ಷ ಕೋಟಿಯಷ್ಟಿತ್ತು. ಇವತ್ತು ಒಂದೇ ದಿನ 13 ಲಕ್ಷ ಕೋಟಿ ಕರಗಿದ ಪರಿಣಾಮ ಇವತ್ತೇನು 417 ಲಕ್ಷ ಕೋಟಿಗೆ ಕುಸಿತ ಕಂಡಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು, ಇದು ದೊಡ್ಡ ಮಟ್ಟಿನ ಷೇರುಪೇಟೆಯ ಒಂದು ನಷ್ಟವನ್ನ ನಾವು ಕಾಣಬಹುದಾಗಿದೆ ಇವತ್ತು. ಪ್ರಮುಖವಾಗಿ ಇವತ್ತಿನ ಸ್ಟಾಕ್ಗಳಲ್ಲಿ ಏಷ್ಯನ್ ಪೇಂಟ್ಸ್ ಆಗಿರ್ಬೋದು, Tata Steel, Bank of Baroda ಮತ್ತೆ Canara Bank, Coal India, Yes Bank ಹೀಗೆ 500ಕ್ಕೂ ಅಧಿಕ ಸ್ಟಾಕ್ಗಳು ಒಂದು ವರ್ಷದ ಕನಿಷ್ಠ ಮಟ್ಟವನ್ನು ತಲುಪಿದೆ. ಅಂದ್ರೆ 52 ವಾರಗಳ ಕನಿಷ್ಠ ಮಟ್ಟವನ್ನ 500ಕ್ಕೂ ಅಧಿಕ ಸ್ಟಾಕ್ಗಳು ತಲುಪಿದೆ. ಅಂದ್ರೆ ಎಷ್ಟು ದೊಡ್ಡ ಮಟ್ಟಿನ ಕರೆಕ್ಷನ್ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಆಗ್ತಿರೋದನ್ನು ನಾವು ನೋಡಬಹುದಾಗಿದೆ. ಹೀಗೆ ಇಷ್ಟು ದೊಡ್ಡ ಮಟ್ಟಿನ ಕುಸಿತಕ್ಕೆ ಕಾರಣ ಏನು ಅಂದ್ರೆ ಮಾರ್ಕೆಟ್ ಯಾಕೆ ಕುಸಿತ ಇದೆ ಅನ್ನೋದಕ್ಕೆ ನಾವು ಮೂರು ಪ್ರಮುಖ ಕಾರಣಗಳನ್ನ ನಾವು ನೋಡ್ಬೋದು. ಏನು ಕಳೆದ ವಾರ ಶುಕ್ರವಾರ ಏನು US ಉದ್ಯೋಗದ ದತ್ತಾಂಶ ಡೇಟಾಗಳು ಬಿಡುಗಡೆ ಆಯ್ತು. ಇದು ಜಾಗತಿಕ ಮಾರುಕಟ್ಟೆಯಲ್ಲಿ ಒಂದು ರೀತಿ ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಡಿಸೆಂಬರ್ನಲ್ಲಿ ಏನು ಅಮೆರಿಕದ ನಿರುದ್ಯೋಗ ದರ ಏನು 4.1% ನಷ್ಟು ಇಳಿಕೆ ಆಗಿದೆ. ಇದ್ರ ಅಂದ್ರೆ ಇದು ಉದ್ಯೋಗ ಬೆಳವಣಿಗೆ ಬಲವಾಗಿ ಕಂಡು ಬಂದ್ರೂ ಕೂಡ ಏನು ಇಳಿಕೆ ಆಗಿರೋದು ಇದು ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಅಂತ ಪರಿಸ್ಥಿತಿಯಲ್ಲಿ ಏನು ಫೆಡರಲ್ ರಿಸರ್ವ್ ಏನು ಈ ತಿಂಗಳು ಜನವರಿ 30, 31ರಂದು ಏನು ಸಭೆಯನ್ನ ಸೇರಲಿದೆ. ಈ ಸಮಯದಲ್ಲಿ ಬಡ್ಡಿ ದರವನ್ನ ಕಡಿತಗೊಳಿಸೋದನ್ನ ನಿಲ್ಲಿಸಬಹುದು ಎಂಬ ಭಯ ಹೂಡಿಕೆದಾರರಲ್ಲಿ ಇದೆ. ಹೀಗಾಗಿ ಇದರಿಂದ ಭಾರತದಂತಹ ಉದಯೋನ್ಮುಖ ಮಾರುಕಟ್ಟೆಯ ಮೇಲೆ ಇದರಿಂದ ಒತ್ತಡವನ್ನ ಸೃಷ್ಟಿ ಮಾಡಿದೆ. ಭಾರತ ಅಷ್ಟೇ ಅಲ್ಲ, ಏಷ್ಯಾದ ಹಲವು ಮಾರುಕಟ್ಟೆಗಳು ಇವತ್ತಿನ ಏನು ಕರೆಕ್ಷನ್ ಅಲ್ಲಿ ನಾವು ನೋಡಬಹುದು. ಇನ್ನ ಎರಡನೇ ಪ್ರಮುಖ ಕಾರಣ ಹೇಳೋದಾದ್ರೆ, ವಿದೇಶಿ ಬಂಡವಾಳ ಹೂಡಿಕೆದಾರರು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ನಿರಂತರವಾಗಿ ಏನು ಸೆಲ್ ಮಾಡ್ತಾ ಇದ್ದಾರೆ, ಈಕ್ವಿಟಿಯನ್ನ ಸೆಲ್ ಮಾಡ್ತಲೇ ಬರ್ತಾ ಇದ್ದಾರೆ. ಡಿಸೆಂಬರ್ ನಲ್ಲಿ ಅವರು ಸುಮಾರು 16,500 ಕೋಟಿಗಿಂತ ಹೆಚ್ಚು ಮೌಲ್ಯದ ಇಕ್ವಿಟಿ ಸ್ಟಾಕ್ ಗಳನ್ನ ಮಾರಾಟ ಮಾಡಿದ್ರು. ಜನವರಿ ತಿಂಗಳಲ್ಲೂ ಏನು ಈ ಹೊಸ ವರ್ಷದಲ್ಲೂ ಕೂಡ ಇದು ಮುಂದುವರೆದಿದೆ. ಏನು ವಿದೇಶಿ ಹೂಡಿಕೆದಾರರು ಇದುವರೆಗೂ ಈ ತಿಂಗಳಲ್ಲಿ 21,352 ಏನು 350 ಕೋಟಿಯಷ್ಟು ಏನು ಹೆಚ್ಚು ಮೌಲ್ಯದ ಏನು ಈಕ್ವಿಟಿ ಶೇರುಗಳನ್ನ ಮಾರಾಟವನ್ನ ಮಾಡಿದ್ದಾರೆ. ಜನವರಿ 10ರಂದು ಏನು ಒಂದೇ ದಿನದಲ್ಲಿ ನೋಡಬಹುದು 2,254 ಕೋಟಿ ರೂಪಾಯಿ ಮೌಲ್ಯದ ಈಕ್ವಿಟಿ ಶೇರ್ ಅನ್ನ ಮಾರಾಟ ಮಾಡಿದ್ರು. ಇವತ್ತು ಕೂಡ ಒಂದು ಅದು ಕಂಟಿನ್ಯೂ ಆಗಿದೆ. ಇದು ಕೂಡ ಏನು ಭಾರತೀಯ ಷೇರು ಮಾರುಕಟ್ಟೆಯ ಒಂದು ದೊಡ್ಡ ಕರೆಕ್ಷನ್ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ನ ನಾವು ನೋಡ್ಬೋದು, ಭಾರತದ ರೂಪಾಯಿಯ ಸಾರ್ವಕಾಲಿಕ ದಾಖಲೆ ಕುಸಿತ, ಇದು ಒಂದು ಷೇರುಪೇಟೆಯಲ್ಲಿ ದೊಡ್ಡ ಒಂದು ತಲ್ಲಣವನ್ನ ಉಂಟು ಮಾಡಿದೆ. ಸೋಮವಾರದ ಏನು ಇವತ್ತಿನ ಆರಂಭಿಕ ವಹಿವಾಟಿನಲ್ಲಿ ಅಮೆರಿಕದ ಡಾಲರ್ ವಿರುದ್ಧ ಭಾರತದ ರೂಪಾಯಿ ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಅಂದ್ರೆ 86 ರೂಪಾಯಿ 27 ಪೈಸಕ್ಕೆ ಏನು ತಲುಪಿತು. ಇದು ಏನು ಹೂಡಿಕೆದಾರರಲ್ಲಿ ದೊಡ್ಡ ಮಟ್ಟಿನ ಆತಂಕವನ್ನ ಸೃಷ್ಟಿ ಮಾಡಿದೆ. ಅಮೆರಿಕದ ಬಾಂಡ್ ಇಳುವರಿಯಲ್ಲಿನ ಏರಿಕೆ, ಬಲವಾದ ಉದ್ಯೋಗದ ಡೇಟಾಗಳು ಇಂದ ಉತ್ತೇಜಿತ ಆಗಿರುವಂತಹ ಡಾಲರ್ ಬಲಗೊಂಡಿದ್ದು, ಇದು ದೇಶೀಯ ಅಂದ್ರೆ ನಮ್ಮ ಭಾರತದ ರೂಪಾಯಿ ಅಂತಹ ಕರೆನ್ಸಿಗಳ ಇತರೆ ಕರೆನ್ಸಿಗಳ ಮೇಲೆ ಒತ್ತಡವನ್ನ ಹೇರಿದೆ. ಇದು ಒಂದು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಿಗೆ ಪ್ರಮುಖವಾಗಿ ಇದರಿಂದ ಎಕ್ಸಿಟ್ ಆಗಕ್ಕೆ ಪ್ರಮುಖವಾದಂತಹ ಕಾರಣ ಆಗಿದೆ. ಹೀಗಾಗಿ ಮಾರ್ಕೆಟ್ ನಿರಂತರವಾಗಿ ಕುಸಿತವನ್ನು ನಾವು ಕಾಣಬಹುದು. ಇನ್ನ ಭಾರತ ಅಷ್ಟೇ ಅಲ್ಲ, ವಿದೇಶಿ ಮಾರುಕಟ್ಟೆಗಳು ಕೂಡ ಇವತ್ತು ಕುಸಿತಕ್ಕೆ ಸಾಕ್ಷಿಯಾಗಿದೆ. ಅಂದ್ರೆ ಅದ್ರಲ್ಲಿ ಜಪಾನ್ನ ನಿಕ್ಕಿ ನೋಡ್ಬೋದು, ದೊಡ್ಡ ನಷ್ಟವನ್ನು ಅನುಭವಿಸಿದೆ. ಕೊರಿಯಾದ ಕೋಸ್ಪಿ ಆಗಿರ್ಬೋದು ಇವತ್ತು 1% ಗಿಂತ ಹೆಚ್ಚು ಒಂದು ಕುಸಿತವನ್ನು ಅನುಭವಿಸಿದೆ. ಚೀನಾದ ಶಾಂಘೈ ಹಾಗೂ ಕೂಡ ಇನ್ನು 0.25% ನಷ್ಟು ಇವತ್ತು ನಷ್ಟವನ್ನ ಅನುಭವಿಸಿದೆ. ಇನ್ನ US market ಹೇಗಿದೆ ಅಂತ ನೋಡಿದ್ರೆ ಲಾಸ್ಟ್ ಏನು ಸೆಷನ್ ಶುಕ್ರವಾರ ಏನು 10ರಂದು ಅಮೆರಿಕದ ಡೋ ಜೋನ್ಸ್ ಆಗಿರ್ಬೋದು 1.63% ನಷ್ಟು ನಷ್ಟವನ್ನ ಕಂಡಿತ್ತು. S&P ಏನು 500 ಇಂಡೆಕ್ಸ್ ಆಗಿರ್ಬೋದು, ಇದು ಕೂಡ 1.54% ನಷ್ಟು ನಷ್ಟವನ್ನ ಕಂಡಿದೆ. ಹೀಗೆ ಇದು ಕೇವಲ ಭಾರತ ಮಾರ್ಕೆಟ್ ಅಷ್ಟೇ ಅಲ್ಲ, ಏಷ್ಯನ್ ಮಾರ್ಕೆಟ್ ಆಗಿದೆ, ಯುರೋಪಿಯನ್ ಮಾರ್ಕೆಟ್ ಒಂದು ಲೆವೆಲ್ಗೆ ಬಿಟ್ರೆ ಏನು US market ಕೂಡ ದೊಡ್ಡ ನಷ್ಟಕ್ಕೆ ಕಾರಣ ಆಗ್ತಾ ಇದೆ. ಹೂಡಿಕೆದಾರರು ಲಕ್ಷಾಂತರ ರೂಪಾಯಿ ಕೋಟಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಇವತ್ತು ಒಂದೇ ದಿನ 13 ಲಕ್ಷ ಕೋಟಿಯನ್ನ ಹೂಡಿಕೆದಾರರು ನಷ್ಟ ಅನುಭವಿಸಿದ್ದಾರೆ. ಹೀಗಾಗಿ ನಿರಂತರವಾದಂತಹ ಕುಸಿತ ಒಂದು ಷೇರು ಮಾರುಕಟ್ಟೆ ಹೂಡಿಕೆದಾರರಿಗೆ ಆತಂಕನ ಹುಟ್ಟಿಸಿದೆ. ಆದ್ರೆ ದೀರ್ಘಾವಧಿ ಹೂಡಿಕೆದಾರರಿಗೆ ಇದು ಏನು ಅಂತಹ ದೊಡ್ಡ ಮ್ಯಾಟರ್ ಅಲ್ಲ ಅನ್ನೋದು ಕೂಡ ಇಲ್ಲಿ ಮರೆಯೋ ಹಾಗಿಲ್ಲ. ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಯಾರಿದ್ದಾರೆ ಅವರು ಏನು ಇಂತಹ ಒಂದು ತುಂಬಾ ಡಿಪ್ ಆದಂತಹ ಸಂದರ್ಭದಲ್ಲಿ ಉತ್ತಮವಾದಂತಹ ಸ್ಟಾಕ್ಗಳ ಖರೀದಿಗೆ ಏನು ವಿಶ್ಲೇಷಕರು, ಮಾರುಕಟ್ಟೆ ತಜ್ಞರು ಸಲಹೆಯನ್ನ ನೀಡುತ್ತಾರೆ. ಅಂದ್ರೆ ಏನು ಉತ್ತಮವಾದ ಕ್ವಾಲಿಟಿ ಸ್ಟಾಕ್ಗಳನ್ನ ಒಂದು ಉತ್ತಮವಾದಂತಹ ಡಿಪ್ ಆದ್ಮೇಲೆ ಬೈ ಮಾಡೋದು ಉತ್ತಮವಾಗಿರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ನಷ್ಟದಿಂದ ಸೆಲ್ ಮಾಡಿ ತುಂಬಾ ನಷ್ಟಕ್ಕೆ ಒಳಗಾಗೋದು ಬೇಡ ಅನ್ನೋದು ಕೂಡ ಅವರ ಸಲಹೆ ಆಗಿದೆ. ನೋಡೋಣ ಮುಂದಿನ ಸೆಷನ್ ನಲ್ಲಿ ಭಾರತೀಯ ಮಾರುಕಟ್ಟೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ, ಇದು ಈ ಒಂದು ಕರಡಿಯ ಆರ್ಭಟ ಹೀಗೆ ಮುಂದುವರಿಯುತ್ತಾ ಅಥವಾ ಬುಲ್ ರಿಟರ್ನ್ ಆಗುತ್ತಾ ಅನ್ನ ಕಾದ್ ನೋಡ್ಬೇಕಾಗಿದೆ. ಮುಂದಿನ ಸೆಷನ್ ಅಲ್ಲಿ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ನಾನು ನಿಮಗೆ ಹಂಚ್ಕೊಳ್ತೇವೆ. ನಿರಂತರವಾಗಿ ET Kannada YouTube channel ಜೊತೆ ಸಂಪರ್ಕದಲ್ಲಿರಿ. ಹೆಚ್ಚಿನ ಮಾಹಿತಿಗಳು ET Kannada ಏನು ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನೀವು ಶೇರು ಮಾರುಕಟ್ಟೆ, personal finance ಆಗಿರ್ಬೋದು, ಲೋನ್ ಆಗಿರ್ಬೋದು, ತುಂಬಾ ಅನೇಕ ಹಣಕಾಸು ಸಮೇತ ವಿಷಯಗಳನ್ನ ನೀವು ಅಲ್ಲಿ ಪಡೆಯಬಹುದು. ನಮಸ್ಕಾರ.